ರೋಗಿಗೆ ಚಿಕಿತ್ಸೆ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸಿರುವ ಚಾಮರಾಜನಗರ ಸಿಮ್ಸ್ ಆಸ್ಪತ್ರೆಯ ಎಚ್ಒಡಿ ಡಾಕ್ಟರ್ ಕಿರಣ್ ಟಿ ಅವರನ್ನು ಸೇವೆಯಿಂದ ಅಮಾನತುಪಡಿಸದಿದ್ದರೆ ಹೋರಾಟ ಮಾಡುವುದಾಗಿ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷ ಗಣೇಶ್ ಪ್ರಸಾದ್ ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹರದನಹಳ್ಳಿ ಗ್ರಾಮದ ಸುಬ್ರಹ್ಮಣ್ಯ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದು, ಡಿಸೆಂಬರ್ ಇಪ್ಪತ್ತರಂದು ಸಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದು, ಡಾಕ್ಟರ್ ಕಿರಣ್ ಟಿ ಅವರು ಫೋನ್ ಮೂಲಕ ಚಿಕಿತ್ಸೆ ನೀಡಿದ್ದು, ನಾವು ಡೀನ್ ಅವರಿಗೆ ಫೋನ್ ಮಾಡಿ ಹೇಳಿದ ಮೇಲೆ ರೋಗಿ ಬಂದು ನೋಡಿ ಆಸ್ಪತ್ರೆಯಲ್ಲಿ ಸ್ಕ್ಯಾನ್ ಇದ್ದರೂ ಕೂಡ ಜಿಲ್ಲಾಸ್ಪತ್ರೆಗೆ ಸ್ಕ್ಯಾನ್ಗೆ ಬರೆದು ಚಿಕಿತ್ಸೆ ನೀಡಲು ವಿಳಂಬ ಮಾಡಿದ್ದಾರೆ ಎಂದ ಅವರು, ಪ್ರಕರಣದ ಕುರಿತು ಪೂರ್ಣ ಮಾಹಿತಿಯನ್ನು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಶಂಕರ ಮೂಕಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್, ತಾಲೂಕು ಅಧ್ಯಕ್ಷ ಗೌತಮ್, ಉಪಾಧ್ಯಕ್ಷ ಅಮಿತ್ ಬಂಗಾರು ಹಾಜರಿದ್ದರು.
ಒಂದು ನಡೆದಿರುವ ನಿರ್ಲಕ್ಷ್ಯೆಯಿಂದ ನಿರ್ಲಕ್ಷ್ಯನ ನಾವು ಈ ದಿನ ಹೇಳಕ್ ಬಂದಿದ್ದೀವಿ. ಆ ವೈದ್ಯ ಮುಖ್ಯಸ್ಥರು ಡಾಕ್ಟರ್ ಕಿರಣ್ ಟಿ ಅಂತ ನಾವು ಡಿಸೆಂಬರ್ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯರಾತ್ರಿ ಸುಬ್ರಹ್ಮಣ್ಯ ಕೆ ಅಂತ ನಮ್ಮ ದೊಡ್ಡಪ್ಪನ ಮಗ ಆಗಬೇಕು, ಮತ್ತು ಇವರು ಅವರ ಸ್ವಂತ ತಮ್ಮ, ಅವ್ರನ್ನ ಮಧ್ಯರಾತ್ರಿ ಹೊಟ್ಟೆ ನೋವು ಬಂದು ಅಡ್ಮಿಟ್ ಮಾಡ್ತೀವಿ. ಮಧ್ಯರಾತ್ರಿಲಿ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯರಾತ್ರಿ ಅವ್ರನ್ನ ತಗೊಂಡು ವೈದ್ಯಕೀಯ ಕಾ ಸಿಮ್ಸ್ ಹಾಸ್ಪಿಟಲ್ಲಿ ಅಡ್ಮಿಟ್ ಮಾಡ್ತೀವಿ. ಅಡ್ಮಿಟ್ ಮಾಡಿ ಮಧ್ಯರಾತ್ರಿಲಿ ಅಡ್ಮಿಟ್ ಮಾಡಿದ್ರು ಯಾರೂ ಬಂದು ಸಹ ಅವ್ರನ್ನ ನೋಡಿರಲ್ಲ. ಕಿರಣ್ ಟಿ ಅನ್ನೋರು ಕಿರಣ್ ಟಿ ಅನ್ನೋರು ಎಚ್ ಒ ಡಿ ಶಸ್ತ್ರಚಿಕಿತ್ಸೆ ವಿಭಾಗದವರು. ಅಲ್ಲಿ ಆ ಟೈಮಲ್ಲಿ ಡ್ಯೂಟಿಲಿಲ್ಲದೆ ಫೋನ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ನ ಕೊಟ್ಟಿರ್ತಾರೆ ಅಷ್ಟೇ. ಅದಾದಮೇಲೆ ಬೆಳಿಗ್ಗೆವರೆಗೂ ಅವ್ರನ್ನ ಯಾರೂ ನೋಡಿರಲ್ಲ. ಹೊಟ್ಟೆ ನೋವು ತುಂಬ ಒದ್ದಾಡ್ತಿರ್ತಾರೆ. ನನಗೆ ಫೋನ್ ಬರುತ್ತೆ ನಮ್ಮ ಮನೆಯಿಂದ, ಈ ಥರ ಅಡ್ಮಿಟ್ ಆಗಿದ್ದಾರೆ, ಯಾರೂ ಬಂದು ನೋಡಿಲ್ಲ ಅಂತ. ನಾನು ಹಾಸ್ಪಿಟ್ಲಿಗೆ ಹೋಗಿ ನೋಡಿ ಡೀನ್ ಆದಂಥ ಮಂಜುನಾಥ್ ಅವ್ರಿಗೆ ಫೋನ್ ಮಾಡ್ತೀನಿ. ಮಧ್ಯರಾತ್ರಿ ಬಂದು ಅಡ್ಮಿಟ್ ಮಾಡಿದ್ರು, ಯಾರೂ ಬಂದು ಸಹ ನೋಡಿಲ್ಲ, ಇಲ್ಲಿ ತುಂಬ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅವರು ಐದು ನಿಮಿಷ ಅಂತ ಒಬ್ಬರನ್ನ ಕಳಿಸ್ತಾರೆ. ಬಂದು ಅವ್ರು ಚೆಕ್ ಮಾಡಿಬಿಟ್ಟು ಈ ಕಿರಣ್ ಟಿ ಅನ್ನೋರ್ಗೆ ಹೇಳ್ತಾರೆ. ಅವ್ರು ಹೇಳಿದ್ಮೇಲೆ ಏನು ಮಾಡಿದ್ರು, ಈ ಡೀನ್ಗೆ ನೀವು ಹೇಳಿದ್ದೀರಾ ಅನ್ನೋ ಕೋಪನ ಏನೋ ಗೊತ್ತಿಲ್ಲ, ನಿರ್ಲಕ್ಷ್ಯನ ಏನೋ ಗೊತ್ತಿಲ್ಲ, ಅಲ್ಲೇ ಸ್ಕ್ಯಾನಿಂಗ್ ಇದ್ರೂ ಈ ಜಿಲ್ಲಾ ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಕಳಿಸ್ತಾರೆ. ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಂದು ಅವರು ಸ್ಕ್ಯಾನ್ ಮಾಡೋದು, ಇಲ್ಲೂ ಸಹ ಓ ಟಿ ಪಿ ಇಲ್ಲ ಅದಿಲ್ಲ ಅಂತ ಹೇಳಿ ಕೊನೆಗೆ ನಾವು ದುಡ್ಡು ಕೊಡ್ತೀವಿ ಅಂತ ಅವರು ಹೇಳಿದ್ಮೇಲೆ ಐದು ಗಂಟೆಲಿ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋದಾಗ ಐದು ಗಂಟೆಲಿ ಸ್ಕ್ಯಾನ್ ಮಾಡ್ತಾರೆ. ಆ ಸ್ಕ್ಯಾನಿಂಗ್ ರಿಪೋರ್ಟ್ನೂ ಸಹ ತಪ್ಪು ಕೊಟ್ಟಾನೆ, ರಿಪೋರ್ಟಲ್ಲಿ ಏನೂ ಇಲ್ಲ ಅಂತ. ಅದನ್ನು ತಕೋಗಿ ಕಿರಣ್ ಅವ್ರಿಗೆ ತೋರಿಸಿದಾಗ ಅವರು ಸಹ ನಿರ್ಲಕ್ಷ್ಯ ಮಾಡಿ ನಾಳೆ ನೋಡ್ಕೊಳ್ಳೋಣ, ಹೊಟ್ಟೆ ನೋವು ಬಂದರೂ ತಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ ಅಂತ ನಿರ್ಲಕ್ಷ್ಯ ಮಾಡಿ ಆ ಪೇಷಂಟ್ನ ಬಿಟ್ಬಿಟ್ಟು ಅಲ್ಲೇ ಹೊರ್ಟೋಗಾರೆ. ಯಾವತ್ತು ಇಪ್ಪತ್ತೊಂದು ನೈಟ್ ಇಪ್ಪತ್ತು ಅಡ್ಮಿಟ್ ಆಯಿತು, ಇಪ್ಪತ್ತೊಂದು ಆಪ್ರೇಷನ್ ನಡೆದಿಲ್ಲ. ಪುನಃ ನಾನು ಡೀನ್ ಅವ್ರಿಗೆ ಫೋನ್ ಮಾಡಿ ಹೇಳಿದಾಗ ಅವರು ಇಮ್ಮಿಡಿಯೇಟು ಒಬ್ಬ ಕಿರಣ್ ಟಿ ಕಿರಣ್ ನಾಯಕ್ ಅಂತ ಡಾಕ್ಟ್ರನ್ನ ಕಳಿಸಿ ಅಲ್ಲೇ ಸ್ಕ್ಯಾನ್ ಮಾಡಿಸಿದಾಗ ಹೊಟ್ಟೆಯಲ್ಲಿ ಹರ್ನಿ ಇದೆ ಅಂತ ಗೊತ್ತಾಯಿತು. ಅದನ್ನು ಅವ್ರಿಗೆ ಹೊಟ್ಟೆಲಿ ಹರ್ನಿ ಆಗಿದೆ, ಆಪ್ರೇಷನ್ ಮಾಡಬೇಕು, ನೀವು ಬನ್ನಿ ಎಚ್ ಒ ಡಿ ಅಂತ ಕರೆದ್ರೂ ಸಹ ಇಪ್ಪತ್ತ್ಮೂರು ಬಂದು ಅವರು ಆಪ್ರೇಷನ್ ಮಾಡಿಲ್ಲ. ಮಾಡದೆ ನೀವೇನು ಮಾತು ಮಾತು ಡೀನಿಗೆ ಫೋನ್ ಮಾಡ್ತೀರಾ, ನಾನು ಏನಾದ್ರು ಮಾಡಿದ್ರೆ ಹೊಟ್ಟೆ ಕುಯ್ಯೋಕ್ಕಾಯ್ತದ, ಅವ್ನಿಗೇನೂ ಆಗಿಲ್ಲ, ತಡ್ಕೋಬೇಕು ಹೊಟ್ಟೆ ನೋವು ಅಂತ ಬಂದು ಅವ್ರನ್ನ ಬೈದು ಎದುರಿಸಿ ಏನು ಮಾಡದೆ ಪೇಷಂಟ್ನ ಹಂಗೆ ಒದ್ದಾಡಿಸ್ತಿದ್ದಾಗ ಪುನಃ ನಾವು ಡೀನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಮಡಿಕೇರಿಲಿದ್ದೆ, ನಾನು ಇರಲಿಲ್ಲ, ಫೋನ್ ಮಾಡಿ ಹೇಳಿದಾಗ ಡೀನ್ ಅವರು ಬಂದು ಕಿರಣ್ ನಾಯಕ್ ಅನ್ನೋರನ್ನ ಕರ್ಕೊಂಡು ಆಪ್ರೇಷನ್ ಥಿಯೇಟ್ರಿಗೆ ಹೋಗಿ ಹೊಟ್ಟೆ ಓಪನ್ ಮಾಡಿದ್ರೆ ಅಷ್ಟರಲ್ಲಿ ಹರ್ನಿ ಬ್ಲಾಸ್ಟ್ ಆಗಿತ್ತು. ಅದನ್ನು ನೋಡ್ಬಿಟ್ಟು ಆ ಶಸ್ತ್ರಚಿಕಿತ್ಸೆಯವರು ರಜಾ ಹಾಕ್ಬಿಟ್ಟು ಹೊತ್ಕೊಂಡ್ರು. ಆ ಅದೊಂದು ಅದೊಂದು ಎರಡು ದಿನ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಅವನಿಗೆ ಈಗ ಸಣ್ಣ ಕರಳೆ ಇಲ್ಲ, ಫುಲ್ಲು ಕರಳೆ ಎಲ್ಲ ತೆಗೆದ್ಬಿಟ್ರು. ಎರಡು ದಿನ ಸಾವು ಬದುಕಿನ ಮಧ್ಯೆ ಅವನು ಬದುಕಿರೋದೇ ಹೆಚ್ಚು. ಇಲ್ಲಿ ನೋಡಿ ಆಪರೇಷನ್ ಮಾಡಿರೋ ಕರಳು ಎಲ್ಲ.
ಡಿ ಕಿರಣ್ ಅನ್ನೋರೇ ಬೇರೆ, ಕಿರಣ್ ನಾಯಕ್ ಅನ್ನೋರೇ ಬೇರೆ.
T Kiran H O D, Kiran Nayak ಬಂದು ಅಸಿಸ್ಟೆಂಟ್ ಸರ್ಜರಿ ಮಾಡಿರೋರು.
H O D.
ಅದು ಡೀನ್ ಹೇಳೋದಕ್ಕೆ ಅದು ಅವರು ಭಯ, ಅವ್ನು ಬದುಕಿರೋದೇ ಹೆಚ್ಚು, ಕಣ್ಣು ಬಿಟ್ಟ ಮೇಲೆ ನಿಮಗೆ ಗ್ಯಾರಂಟಿ ಅಂತ ಹೇಳಿದರು ನಮಗೆ. ಈ ಮೂರು ದಿನ I C ಯುಲಿ ಎಚ್ಚರ ಇಲ್ಲದೆ ಮಲಗಿದ. ಈಗ ಆಹಾರ ತಿನ್ನಕ್ಕೂ ಒನ್ ಅವರ್ಗೆ ಒಂದೊಂದು ಕೆಲಸ ಮಾಡೋಕ್ಕಾಗಲ್ಲ. ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ, ಚಿಕ್ಕ ಮಕ್ಕಳು ಎಲ್ಲರೂ, ಅವ್ರ ಹೆಂಡತಿ ಹೌಸ್ ವೈಫು. ಈ ಕಿರಣ್ ಟಿ ಅನ್ನೋನು ಅನ್ನ ನನ್ನ ಡಾಕ್ಟ್ರು ಅವನು. ಅವತ್ತೇ ಅವನು ಎಚ್ಚರಿಕೆ ತಗೊಂಡು ಮಾಡಿದ್ದೇನು ಇಲ್ಲ, ಪ್ರಯೋಜನ ಇಲ್ಲ, ದುಡಿಯೋಕ್ಕಾಗಲ್ಲ. ಅವ್ನಿಗೆ ತಂದಾಕವ್ರೆ ಯಾರು, ಅವ್ರ ಹೆಂಡತಿ ಮಕ್ಕಳು ನೋಡ್ಕೊಳ್ಳೋರು ಯಾರು? ಇವನು ಇದೇ ಥರ ಯಾರೇ ಮೇಲಧಿಕಾರಿಗಳು ಹೇಳಿದ್ರೆ ನನಗೆ ಮೇಲೆ ಇನ್ಫ್ಲೂಯೆನ್ಸ್ ಇದೆ, ನಾನು ರಾಜಕೀಯದವ್ರು ಗೊತ್ತು ಅಂತ ಯಾರು ಅವನ್ನ ಕೆಲಸ ಮಾಡು ಅಂತಾರೆ, ಅವ್ರ ಮೇಲೆ ಎತ್ಕಟ್ಟಿ ಜಗಳ ಮಾಡಿಸೋದು. ಇದೇ ಕೆಲಸ ಆದಮೇಲೆ ಎಂಟತ್ತು ವರ್ಷದಿಂದನೂ ಅದೇ ಹೋದ್ಸಲಿ ಇರೋ ಡೀನು ಸಹ ಅವ್ರನ್ನ ಸರ್ಕಾರದ ಗಮನಕ್ಕೆ ಬರೆದು ಇವ್ರನ್ನ ಡಿಪ ಇದು ವರ್ಗಾವಣೆ ಮಾಡಿ ಇವ್ರೇನು ಕೆಲಸ ಮಾಡ್ತಾ ಇಲ್ಲ. ಆಮೇಲೆ ನಾಲ್ಕು ಗಂಟೆ ಮೇಲೆ ಹಾಸ್ಪಿಟ್ಲಲ್ಲೂ ಸಿಕ್ಕಲ್ಲ. ಆಮೇಲೆ ಆಪ್ರೇಷನ್ ಆಯ್ತಲ್ಲ, ನಾಲ್ಕು ದಿನ ನಾಲ್ಕು ದಿನ ಐಸಿಯುಲಿ ಇದ್ರಲ್ಲ, ಒಂದಿನ ಬಂದು ಪೇಷಂಟ್ ನೋಡಿಲ್ಲ, ಇದುವರೆಗೂ ನೋಡಿಲ್ಲ, ನಮ್ಮ ಕಣ್ಣಿಗೂ ಸಿಕ್ಕಿಲ್ಲ. ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ. ಇಂಥವ್ರನ್ನ ಯಾಕೆ ಎಚ್ ಒ ಡಿ ಮಾಡಿದ್ದೀರಾ? ಇವ್ರನ್ನ ವಜಾ ಮಾಡಿ ಕೆಲಸದಿಂದ, ಆದಷ್ಟು ಬೇಗ ಇವ್ರನ್ನ ವಜಾ ಮಾಡಬೇಕು. ಕಿರಣ್ ಟಿ ಇವ್ರನ್ನ ಎಲ್ಲನೂ ನಾವು ಎಲ್ಲರೂ ಈಗ ನಮಗೇನು.